ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳನ್ನು ನೋಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ಗಳನ್ನು ನೋಡ್ತಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಧನ್ಯವಾದ. ಹಾಗೆ ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮನುಷ್ಯನ ಜೀವನ ಅಥವಾ ಜೀವ ಅನ್ನೋದು ಕ್ಷಣಿಕ ಅಲ್ವಾ, ಶಾಶ್ವತ ಅಲ್ಲ. ಇದ್ಯಾವುದೂ ಶಾಶ್ವತ ಅಲ್ಲ ಜೀವನದಲ್ಲಿ. ಇವಾಗಿರೋ ಮನುಷ್ಯ ಇನ್ನೊಂದೆರಡು ನಿಮಿಷದಲ್ಲಿ ಇರಲ್ಲ. ಆದರೂ ಕೂಡ ಶಾಶ್ವತ ಅಲ್ಲ ನಾವು ಅನ್ನೋಂಥ ಗೊತ್ತಿದ್ರೂ ಕೂಡ ಜೀವನದಲ್ಲಿ ಅದೆಷ್ಟೋ ಯಾರಿಗೋಸ್ಕರನೋ ಯಾವುದಕ್ಕೋಸ್ಕರ ನಾವೆಷ್ಟೋ ಹೋರಾಟ ಮಾಡ್ತೀವಿ. ನನ್ನ ಜೀವನದಲ್ಲಿ ಅದು ಬೇಕಾ, ಇದು ಬೇಕಾ, ಅದು ಬೇಡವಾ, ಇದು ಬೇಡವಾ ಅಲ್ವಾ? ಈ ಒಂದು ಜೀವನದಲ್ಲಿ ನಮಗೆಲ್ರಿಗೂ ಅಥವಾ ಜೀವನದ ಸತ್ಯ ಅಥವಾ ಈ ಜೀವನ ಹೇಗೆ ಏನು ಅನ್ನೋದನ್ನು ಅರಿವು ಮೂಡಿಸೋಕ್ಕೋಸ್ಕರ ಈ ಒಂದು ಸಣ್ಣ ಕಥೆನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಒಬ್ಬ ಹುಡುಗ ಇರ್ತಾನೆ, ಅವನ ಹೆಸರು XYZ ಏನಾದರೂ ಒಂದು ಇಟ್ಕೊಳ್ಳಿ, ಓಕೆನಾ? ಅವನಿಗೆ ಸಿಕ್ಕಾಪಟ್ಟೆ ಸ್ನೇಹಿತರಂತೂ ಇದ್ದೇ ಇರ್ತಾರೆ. ಆದರೆ ಅವನಿಗೆ ತುಂಬ ಇಷ್ಟ ಆ ಸ್ನೇಹಿತರಲ್ಲಿ ಸ್ವಲ್ಪ ಜನರನ್ನ ಇಷ್ಟಪಡೋದು ಅಂತ ಇರ್ತಾರಲ್ವ, ಬೆಸ್ಟಿ, ಬೆಸ್ಟ್ ಫ್ರೆಂಡ್ಸ್ ಅಂತ. ಸೊ ಆ ಥರ ಅವನಿಗೆ 3 ಜನ ಫ್ರೆಂಡ್ಸ್ ಇರ್ತಾರೆ, ಓಕೆನಾ? ಹಾಗಿದ್ದಾಗ ಆ ವ್ಯಕ್ತಿಗೆ, ಈ XYZ ಅನ್ನೋ ವ್ಯಕ್ತಿ ಏನಿರ್ತಾನೋ ಅವನಿಗೆ ಒಂದು ಕಾಯಿಲೆ ಬರುತ್ತೆ. ಅವನ ಸಾವು ಇನ್ನೇನೋ 2 ದಿನ 4 ದಿನ ಇದೆ ಅನ್ನೋದು ಅವನಿಗೆ ಗೊತ್ತಾಗುತ್ತೆ. ಆ ಕ್ಷಣಕ್ಕೆ ಅವನ ಸಾವನ್ನು ಅಥವಾ ಆ ಗೋರಿ, ಆ ಚಿತೆನ ನೆನೆಸ್ಕೊಂಡು ಅವನಿಗೆ ಭಯ ಆಗಕ್ಕೆ ಶುರುವಾಗುತ್ತೆ. ಏನು ಮಾಡೋದು, ನಾನು ಈ ಗೋರಿಯೊಳಗೆ ನನಗೊಬ್ಬನಿಗೆ ಮಲ್ಕೊಳ್ಳೋಕ್ಕೆ ಭಯ ಆಗುತ್ತಲ್ಲ, ಹಾಗಿದ್ರೆ ನನ್ನ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ, ಅವರನ್ನು ಕೇಳಿ ನೋಡೋಣ, ಬರಬಹುದು ಅಂತ ಹೇಳಿಬಿಟ್ಟು ಆ ಹುಡುಗ ಏನು ಮಾಡ್ತಾನೆ ಅಂತಂದರೆ, ತಾನು ತುಂಬ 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 ಇಷ್ಟಪಡೋ ಒಬ್ಬ ಫ್ರೆಂಡಿಗೆ ಹೋಗಿ ಹೇಳ್ತಾನೆ, ಗೆಳೆಯ, ನನ್ನ ಸಾವು ಇನ್ನೊಂದು 2 ದಿನದಲ್ಲಿದೆ, ಆ ಗೋರಿ ನೋಡಿದ್ರೆ ನನಗೆ ಇವಾಗೇ ಭಯ ಆಗ್ತಿದೆ, ನನ್ನ ಜೊತೆ ಸತ್ತ ಮೇಲೂ ಆ ಗೋರಿಯಲ್ಲೂ ನೀನು ನನ್ನ ಜೊತೆ ಬರ್ತೀಯಾ ಅಂತ ಕ್ವಶನ್ ಮಾಡ್ತಾನೆ. ಅದಕ್ಕೆ ಮೊದಲನೇ ಗೆಳೆಯ ಏನು ಹೇಳ್ತಾನೆ ಗೊತ್ತಾ? ಹೇ ಗೆಳೆಯ, ಯಾಕೆ ಯೋಚನೆ ಮಾಡ್ತೀಯಾ, ಇಷ್ಟೆಲ್ಲ ಯಾಕೆ ಭಯ ಪಡ್ತಿದ್ದೀಯಾ, ನಾವೆಲ್ಲ ಇದೀವಲ್ವಾ, ನಿನ್ನನ್ನು ಹೆಗಲಲ್ಲಿ ಹೊತ್ಕೊಂಡು ಮೆರವಣಿಗೆ ಮಾಡಿಸ್ಕೊಂಡು ನಿನಗೆ ಹೇಗೆ ಬೇಕೋ ನಿನ್ನ ಖುಷಿ ಏನಿದೆಯೋ ಅದನ್ನು ನೋಡಿಕೊಂಡು ನಾನು ನಿಮ್ಮನ್ನು ಗೋರಿವರೆಗೂ ಬರ್ತೀವಿ, ಅಲ್ಲಿಂದ ನಿನಗೆ ಮಣ್ಣು ಬೇಕು ಅದನ್ನು ಹಾಕ್ತೀವಿ, ನಿನಗೇನು ಆಸೆ ಇದೆ ಹೇಳು ಹೇಳ್ತೀನಿ, ಆದರೆ ನಿನ್ನ ಗೋರಿಯಲ್ಲಿ ನಾನು ಇರೋಕ್ಕಾಗಲ್ಲ, ಕ್ಷಮಿಸು ಅಂತ ಕೈಯನ್ನು ಜಾರಿಸಿ ಹೋಗ್ತಾನೆ. ಆ ಕ್ಷಣಕ್ಕೊಂಥರ ತುಂಬ ಬೇಜಾರಾಗತ್ತೆ ಅವನಿಗೆ, ನೋವಾಗ್ಬಿಡತ್ತೆ. ಪುನಃ ಎರಡನೇ ಗೆಳೆಯನಲ್ಲಿ ಒಂದು ನಿರೀಕ್ಷೆ ಇಟ್ಕೊಂಡು ಅವನ ಹತ್ರ ಹೋಗ್ತಾನೆ. ಆ ಗೆಳೆಯನಿಗೂ ಸೇಮ್ ಹೇಗೆ ಹೇಳ್ತಾನೆ, ಗೆಳೆಯ, ನನ್ನ 2 ದಿನದಲ್ಲಿ ಸಾವಿದೆ, ನನಗೆ ತುಂಬ ಭಯ ಆಗ್ತಿದೆ ಗೆಳೆಯ ಗೋರಿನ ನೋಡಿ, ನೀನು ನನ್ನ ಜೊತೆ ಆ ಗೋರಿಯಲ್ಲಿ ಬಂದುಬಿಡ್ತೀಯಾ ಅಂತ ಕೇಳ್ತಾನೆ.
ಆ ಗೆಳೆಯ ಕೂಡ ಹೇಳ್ತಾನೆ, ಅಯ್ಯೋ ಗೆಳೆಯ, ಯಾಕೆ ಯೋಚನೆ ಮಾಡ್ತೀಯಾ, ನಾವೆಲ್ಲರೂ ಇದ್ದೀವಲ್ವ, ನಿನಗೇನು ಬೇಕು ಹೇಳು, ಇವಾಗೇ ನಿನ್ನ ಆಸೆಗಳು ಏನಿದೆ ಹೇಳು, ಅದನ್ನೆಲ್ಲನೂ ನೀನು ಕೊಡಿಸ್ತೀವಿ. ನಿನ್ನ ಸತ್ತ ಮೇಲೆ ನಿನ್ನ ಗೋರಿ ಯಾವ ಥರ ಕಟ್ಟಬೇಕು ಅಂತನೂ ಹೇಳು, ನಿನ್ನ ಗೋರಿ ಮೇಲೆ ಯಾವ ಥರ ಬಟ್ಟೆ ಹಾಕಬೇಕು ಅಂತಲೂ ಹೇಳು, ಅದನ್ನೆಲ್ಲದು, ಅಥವಾ ನಿನ್ಗೆ ಯಾವ ಥರ ಕಟ್ಟಡ ಬೇಕು ಅಂತಲೂ ಹೇಳು, ಅದನ್ನೆಲ್ಲದೂ ನಾನು ಮಾಡಿಸ್ತೀನಿ, ಆದರೆ ನಿನ್ನ ಜೊತೆ ಬಂದು ಗೋರಿಲಿ ನಾನು ಮಲ್ಕೊಳಕ್ಕಾಗಲ್ಲ ಅಂತ ಹೇಳ್ತಾನೆ. ತುಂಬ ಬೇಜಾರಾಗತ್ತೆ ಪಾಪ ಅವನಿಗೆ, ಸಿಕ್ಕಾಪಟ್ಟೆ ಹೇಳ್ತಾನೆ, ನೊಂದ್ಕೊತಾನೆ, ಅಯ್ಯೋ ನಾನು ತುಂಬ ಇಷ್ಟಪಟ್ಟಿರೋ ಇಬ್ಬರೂ ಗೆಳೆಯರು ಕೂಡ ಹೀಗೆ ಅಂದ್ರಲ್ವ ನನಗೆ, ಹಾಗಿದ್ರೆ ಮೂರನೇ ಗೆಳೆಯ ಏನು ಹೇಳ್ತಾನೆ, ಏನು ಹೇಳ್ಬೋದು ಅಂತ ಹೋಗ್ತಾನೆ. ಮೂರನೇ ಗೆಳೆಯ ಕೂಡ ಸಿಗ್ತಾನೆ, ಅದೇ ನಿರೀಕ್ಷೆಯಲ್ಲಿ ಇರ್ತಾನೆ. ಫಸ್ಟು ಮತ್ತು ಸೆಕೆಂಡ್ ಗೆಳೆಯರು ಏನು ಹೇಳಿರ್ತಾನೋ ಅದೇ ನಿರೀಕ್ಷೆ ಇಟ್ಕೊಂಡು ಮೂರನೇ ಗೆಳೆಯ ಹತ್ರ ಕೂಡ ಹೋಗ್ತಾನೆ. ಅವನ ಹತ್ರನೂ ಹೀಗೆ ಹೇಳ್ತಾನೆ, ಗೆಳೆಯ ನಾನು ಇನ್ನೊಂದು 2 ದಿನನೂ 4 ದಿನನೂ ಅಷ್ಟೇ, ನಾನು ಆಮೇಲೆ ಸಾಯ್ತಿದ್ದೀನಿ, ನನಗೆ ಆ ಗೋರಿ ನೋಡಿದ್ರೆ ಇವಾಗೇ ಭಯ ಆಗ್ತಿದೆ, ನನಗಲ್ಲಿ ಇರೋಕ್ಕೆ ನನಗಿಷ್ಟ ಇಲ್ಲ, ಭಯ ಆಗ್ತಿದೆ, ಹೆದರಿಕೆ ಬರ್ತಾ ಇದೆ, ನನ್ನ ಜೊತೆ ನೀನು ಬಂದುಬಿಡು ಅಂತ ಹೇಳ್ತಾನೆ. ಆಗ ಆ ಗೆಳೆಯ ಏನು ಹೇಳ್ತಾನೆ ಅಂದರೆ, ಆಯಿತು ಗೆಳೆಯ, ನೀನು ಹೇಗೆ ಹೇಳ್ತೀಯೋ ಹಾಗೆ ನಿನ್ನ ಜೊತೆ ನಾನು ನಿನ್ನನ್ನು ಮೆರವಣಿಗೆ ಮಾಡೋದ್ರಿಂದ ಹಿಡಿದು ನಿನಗೇನು ಬೇಕು, ಏನು ಪಡ್ಕೋಬೇಕು, ಅಥವಾ ನಿನಗೇನು ಆಸೆ ಇದೆ ಅಲ್ಲಿಂದ ನೀನು ಚಿತೆಗೆ ಹೋದರೂ ನಿನ್ನ ಜೊತೆ ಚಿತೆಗೂ ಹಾರಿ, ನೀನು ಗೋರಿಗೆ ಹೋದರೆ ನಿನ್ನ ಜೊತೆ ಗೋರಿಯಲ್ಲೂ ಬಂದು ಕೊನೆಯವರೆಗೂ ನಿನ್ನ ಜೊತೆ ಇರ್ತೀನಿ, ಸ್ವರ್ಗಕ್ಕೆ ಹೋದರೂ ನಿನ್ನ ಜೊತೆ ಇರ್ತೀನಿ, ನರ್ಕಕ್ಕೆ ಹೋದರೂ ನಿನ್ನ ಜೊತೆ ಇರ್ತೀನಿ, ನಾನಂತೂ ನಿನ್ನನ್ನು ಬಿಟ್ಕೊಡಲೇ ಇಲ್ಲ ಅಂತ ಮೂರನೇ ಗೆಳೆಯ ಹೇಳ್ತಾನೆ. ತುಂಬಾ ಖುಷಿಯಾಗತ್ತೆ XYZ ಅನ್ನೋ ಹುಡುಗನಿಗೆ. ತುಂಬ ಖುಷಿಪಟ್ಟು ಅವನನ್ನು ಅಪ್ಕೊತಾನೆ. ಈ ಕತೆ ಇಷ್ಟೇ ಅಂತ ಅಂದ್ಕೊಂಡ್ರಾ? ಖಂಡಿತ ಇಲ್ಲ, ಕತೆ ಇವಾಗ ಶುರು. ನಿಮ್ಗೆ ಗೊತ್ತಿರಬೇಕಲ್ವಾ, ಅಥವಾ ಕನ್ಫ್ಯೂಷನಲ್ಲಿದ್ದೀರಾ, ಈ ಗೆಳೆಯರು ಯಾರು, ಈ ಅವನ ಫ್ರೆಂಡ್ಸ್ ಯಾರು, ಅವ್ರ ಹೆಸರೇನು ಅಂತ ಹೇಳ್ತೀನಿ ಖಂಡಿತ. ಮೊದಲನೇ ಗೆಳೆಯ ಏನೋನು ತಾನೇ ತುಂಬ ಇಷ್ಟಪಟ್ಟಿದ್ದ ಅಂತ ಹೇಳ್ತಾ ಅಲ್ವಾ, ಆ ಗೆಳೆಯ ಯಾರು ಅಂತ ಅಂದರೆ ತನ್ನ ಅಪ್ಪ ಅಮ್ಮ, ತನ್ನ ಬಂಧು ಬಳಗ, ಅಣ್ಣ ತಮ್ಮ, ಸಹೋದರ ಸಹೋದರಿ, ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೆ ಅವನೇನು ತನ್ನೋರು ಅಂತ ಹಚ್ಕೊಂಡಿರ್ತಾನೋ ಆ ಮನುಷ್ಯರು. ನಿಜ ಅಲ್ವಾ? ನಾವು ಸತ್ತಾಗ ಆ ಮನುಷ್ಯರು ಎಲ್ಲಿವರೆಗೂ ಬರೋಕ್ಕೆ ಸಾಧ್ಯ? ಆ ಫ್ರೆಂಡು ಎಲ್ಲಿವರೆಗೂ, ಅಂಥ ಒಂದು ಫ್ರೆಂಡ್ಸು ಎಲ್ಲಿವರೆಗೂ ಬರೋಕ್ಕೆ ಸಾಧ್ಯ? ಅತ್ತು ಕರೆದು ಹೆಗಲ ಮೇಲೆ ಹೊತ್ಕೊಂಡು 4 ಜನರಿಗೆ ಕರೆಸ್ಕೊಂಡು ಅತ್ತು ಕರೆದು ಏನೋ ಮಾಡಿ ಗೋರಿವರೆಗೂ ಹೋಗಿ ಗೋರಿಗೆ ಮಣ್ಣು ಹಾಕುವವರೆಗೂ ನಮ್ಮ ಜೊತೆ ಇರ್ತಾರೆ. ಅವ್ರ ಆಸೆ ಏನಿದೆ ಅದನ್ನು ಈಡೇರಿಸ್ಕೊತಾರೆ ಅಲ್ವಾ? ಹಾಗೆಯೇ ಎರಡನೇ ಗೆಳೆಯ ಯಾರು ಅಂತ ಅಂದರೆ ನಾವು ಸಂಪಾದನೆ ಮಾಡಿರೋ ದುಡ್ಡು, ಆಸ್ತಿ, ಹಣ, ಐಶ್ವರ್ಯ, ಅಂತಸ್ತು, ಇದೆಲ್ಲ ನಮ್ಮ ಜೊತೆ ಬರತ್ತಾ? ನಮ್ಮ ಗೋರಿ ಯಾವ ಥರ ಬೇಕು, ನಮ್ಗೆ ಯಾವ ಥರ ಕಟ್ಟಡ ಬೇಕು, ಸ್ಮಾರಕ ಬೇಕು, ಅಥವಾ ನಮಗೆ ಆ ಗೋರಿ ಮೇಲೆ ಹೊದಿಸೋ ಬಟ್ಟೆ ಯಾವ್ದು ಬೇಕು, ರೇಷ್ಮೆದು ಬೇಕಾ ಅಂತ ಬೆಲೆ ಕಟ್ಟಕ್ಕೆ ನೋಡುತ್ತೆ ಎರಡನೇ ಗೆಳೆಯ ಅಲ್ವಾ? ಮೂರನೇ ಗೆಳೆಯ ಯಾರು? ನಮ್ಮ ಆತ್ಮ.
ನಾವು ಮಾಡಿರೋ ಪಾಪ ಪುಣ್ಯದ ಕರ್ಮದ ಫಲಗಳು ನಂಬ್ತೀರಾ ಅಲ್ವಾ? ನಮ್ಮ ಪಾಪದ ಪುಣ್ಯದ ಕರ್ಮದ ಫಲಗಳು, ನಾವು ಪಾಪ ಮಾಡಿದರೂ ನಮ್ಮ ಜೊತೆನೇ ಬರುತ್ತೆ, ಪುಣ್ಯ ಮಾಡಿದ್ರೂ ನಮ್ಮ ಜೊತೆನೇ ಬರುತ್ತೆ. ಅವು ನಮ್ಮನ್ನು ಎಲ್ಲೂ ಬಿಟ್ಕೊಡಲ್ಲ, ಬಿಟ್ಟು ಹೋಗೋದೇ ಇಲ್ಲ ಅಲ್ವಾ? ಜೊತೆಗೆ ಆತ್ಮ, ನಮ್ಮ ಆತ್ಮ ಇದ್ದಿದ್ದಕ್ಕೆ ಇವತ್ತು ನಾವು ಇಲ್ಲಿದ್ದೀವಿ, ನಂಬ್ತೀರಾ ಅಲ್ವಾ? ಆ ಆತ್ಮನೇ ಇಲ್ಲ ಅಂತಂದರೆ ನಾನಿಲ್ಲಿ ಕೂತ್ಕೊಂಡು ಮಾತಾಡ್ತೀನಾ ಅಥವಾ ನೀವಲ್ಲಿ ಕೂತ್ಕೊಂಡು ಇದನ್ನು ಕೇಳಿಸ್ಕೊತೀರಾ? ಖಂಡಿತ ಇಲ್ಲ. ಹಾಗಾಗಿ ಇವತ್ತಿಂದ ನಾವುಗಳು ಯಾರನ್ನು ಜಾಸ್ತಿ ಇಷ್ಟಪಡಬೇಕು? ನಮ್ಮನ್ನು. ಯಾಕೆ ಅಂತಂದರೆ ಬರೀ ನಮ್ಮನ್ನು ಇಷ್ಟಪಡೋದ್ರಿಂದ ಅಲ್ಲಿ ನಾನು ಅಲ್ಲ, ನನ್ನ ಆತ್ಮ. ಯಾಕೆ ಅಂತಂದರೆ ನಾನು ಸತ್ತ ಮೇಲೂ ನನ್ನ ಚಿತೆಗೆ ಬಂದು ನನ್ನ ಜೊತೆ ಕೊನೆಯವರೆಗೂ ಇರೋದೇ ನನ್ನ ಆತ್ಮ, ನನ್ನ ಪಾಪ ಪುಣ್ಯದ ಫಲಗಳು. ಅದಕ್ಕಾಗಿ ಮೂರನೇ ಗೆಳೆಯ ಹೇಳಿರ್ತಾನೆ, ನೀನು ಸತ್ರು ಸ್ವರ್ಗದಲ್ಲಿದ್ದರೂ ನಿನ್ನ ಜೊತೆ ನಾನಿರ್ತೀನಿ, ನೀನು ನರಕದಲ್ಲಿದ್ದರೂ ನಾನು ನಿನ್ನ ಜೊತೆ ಇರ್ತೀನಿ ಅಂತ. ಅಂದಮೇಲೆ ನಿರ್ಧಾರ ಮಾಡಿ, ನಾವು ಪಾಪದ ಕೆಲಸಗಳನ್ನು ಮಾಡಿ ನರಕದಲ್ಲಿರಬೇಕಾ, ಇಲ್ಲ ಪುಣ್ಯದ ಕೆಲಸ ಮಾಡಿ ಸ್ವರ್ಗದಲ್ಲಿರಬೇಕಾ ಅಂತ. ನಿಮ್ಗನ್ಸ್ಬೋದು ವಿಚಿತ್ರವಾಗಿದೆ ಅಲ್ಲ ಈ ಕತೆ, ಪಾಪ ಪುಣ್ಯ ಸ್ವರ್ಗ ನರಕ ಅಂತ. ಆದರೆ ಇದೇ ನಿಜ ಅಲ್ವಾ? ಸೊ ಈ ಕತೆನ ಕೇಳಿ ನಿಮ್ಗೇನು ಅನ್ನಿಸ್ತು, ಹೇಗೆ ಅನ್ನಿಸ್ತು, ಅಥವಾ ನೀವೇನು ತಿಳ್ಕೊಂಡ್ರಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆ ಅಂತಂದರೆ ನಾನು ಕೊಡೋ ಒಂದು ಪುಟ್ಟ ಪುಟ್ಟ ಕತೆ ಮೂಲಕ ಒಂದು ಪುಟ್ಟ ಮೆಸೇಜ್ ಅಥವಾ ಒಂದು ಸಂದೇಶ ನಿಮ್ಮಲ್ಲಿ ಅದು ಎಷ್ಟು ಅಳವಡಿಸ್ಕೊಂಡಿದ್ದೀರಾ, ಎಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ಳೋದು ನನಗೆ ತುಂಬ ಮುಖ್ಯ. ಬರೀ ನಾನು ಎಕ್ಸ್ಪ್ರೆಸ್ ಮಾಡಿದ್ರೆ ಸಾಧ್ಯ ಇಲ್ಲ, ನೀವುಗಳು ಕೂಡ ಎಕ್ಸ್ಪ್ರೆಸ್ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಆಸ್ತಿ ಅಂತಸ್ತು ನನ್ನ ಫ್ರೆಂಡ್ಸು ಅವ್ರಿಗೆ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಹೇಳ್ತಿರ್ತಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆಲ್ರಿಗೂ ನಮಸ್ಕಾರ.